ಸೊ ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಸೊ ಇದು ಕಾಲರ್ಸ್ ಇರಲಿ, ನಿಮಗೆ ಸ್ಲೀವ್ಸ್ ಇರಲಿ, ಯಾವುದು ನೀವು ಉಜ್ಜಿ ಹಾಕೋದೇನು ಅವಶ್ಯಕತೆ ಇರಲ್ಲ ಸರ್. ಸೊ ಡೈರೆಕ್ಟ್ ಆಗಿ ನೀವು ಡ್ರೈ ಬಟ್ಟೆನ ಇದರಲ್ಲಿ ಹಾಕೊಬೋದು. ನೀರು ಕೂಡ ತುಂಬ ಕಡಿಮೆ ಇರುತ್ತೆ. ಅದೇ ಥರ ನಿಮಗೆ ಸೋಪಿನ ಪುಡಿನೂ ಕೂಡ ನಿಮಗೆ ಕಡಿಮೆ ತಗೊಳುತ್ತೆ. ಆದರೆ ವಾಶ್ ಮಾತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಲೀನಾಗಿ ಆಗುತ್ತೆ ಸರ್. ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಡೆಲಿವರಿ ಬೇಕು ಅಂದರೆ ನಿಮಗೆ ಟೋಟಲ್ ಆಗಿ ಡೆಲಿವರಿ ಕೂಡ ಫ್ರೀ ಫ್ರೀ ಫ್ರೀಯಾಗಿ ಮಾಡ್ಕೊಡ್ತಾ ಇದೀವಿ ಸರ್. ಸೊ ನಿಮಗೆ ಈ ಥರ ಔಟ್ಲೆಟ್ ಪೈಪ್ನ ಇರುತ್ತೆ. ಜಸ್ಟ್ ಈ ಪೈಪ್ನ ನೀವು ಈ ಥರ ಕೆಳಗಡೆ ಬಿಟ್ಟರೆ ನಿಮಗೆ ಆಟೋಮೆಟಿಕ್ ಆಗಿ ನೀರನ್ನ ಹೋಗುತ್ತೆ ಸರ್. ಸೊ ಯಾವ ಥರ ನೀರು ಸುರಿತಾ ಇದೆ ನೋಡ್ಬೋದು. ಸೊ ಈ ಥರ ನೀವು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಬಟ್ಟೆನ ಡ್ರೈ ಮಾಡಿಕೊಡುತ್ತೆ ಸರ್. ಅದಾದ್ಮೇಲೆ ನೋಡಿ, ಶರ್ಟ್ ನಾನು ನೀರನ್ನ ಸುರಿತಿತ್ತು ಆ ಥರ ಹಾಕಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಡ್ರೈ ಆಗಿದೆ ಸರ್. ಸೊ ಟಿಶ್ಯೂ ಪೇಪರು ಕೂಡ ನೀವು ಚೆಕ್ ಮಾಡ್ಕೊಬೋದು, ಒಂಚೂರು ಕೂಡ ನಿಮಗೆ ವೆಟ್ ಆಗ್ತಾ ಇಲ್ಲ. ಸೊ ಈ Halli Tv ಚಾನಲ್ನ ಲೈಕು ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಶಾಟ್ನ ತೊಗೊಂಡು ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಆಫರ್ ಪ್ರೈಸಸ್ ನಾನು ಏನು ಹೇಳಿದ್ದೀನಿ, ನಿಮಗೆ ಫ್ಲಾಟ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತಾ ಇದ್ದೀವಿ ಸರ್. ನಾನು ನಿಮ್ಮ ಪ್ರೀತಿಯ ನೇಹ ಕಾರ್ಸ್ಟಾರ್ ಕಾರ್ಪೊರೇಷನಿಂದ. ಸೊ ಇವತ್ತಿನ ವಿಶೇಷ ಏನಂದರೆ ನೋಡ್ಬೋದು ಸರ್, ನಿಮ್ಮ ಚಾನಲ್ಸಲ್ಲಿ ನಾವು ಆಲ್ರೆಡಿ ವಾಷಿಂಗ್ ಮಿಷಿನ್ ವಿಡಿಯೋನ ಮಾಡಿದ್ದೀವಿ ಸರ್. ಸೊ ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ನಿಮಗೆ ಫಸ್ಟ್ ಲಾಂಚ್ ಮಾಡಿರೋದು Hotstarr ಬ್ರ್ಯಾಂಡಿನ washing machine, mini washing machine ಅಂದರೆ ಅದು ನಮ್ಮ Hotstarr ಬ್ರ್ಯಾಂಡು ಸರ್. ಹೌದು ಸರ್, ನೀವು ಅವಾಗಲೇ ಹೇಳಿದ್ರಿ ಎಲ್ಲ ಜನ ಬೈಯಲ್ಲೂ ನಿಮಗೆ Hotstarr ಅಂತ ಕೇಳಕ್ಕೆ ಬರ್ತಾ ಇದೆ, ಎಲ್ಲ ಕಡೆನೂ Hotstarr ಟ್ರೆಂಡ್ ಆಗಿದೆ ಅಂತ. ಸೊ ಆ ಟ್ರೆಂಡ್ ಏಂತಕ್ಕಾಗಿದೆ ಅಂದರೆ ನೋಡ್ಬೋದು ಸರ್, ಇಲ್ಲಿ ವಾಷಿಂಗ್ ಮಿಷಿನ್ಸ್ನ ಇಕ್ಕಿದ್ದೀವಿ. ಸೊ ಒಂದು ನಮ್ಮ Hotstarr ಸಿಗ್ನೇಚರ್ ಪ್ರಾಡಕ್ಟ್ ಅಂತಾನು ಹೇಳ್ಬೋದು ನಮ್ಮ ಈ ವಾಷಿಂಗ್ ಮಿಷಿನಿಗೆ. ಸೊ ನಮ್ಮ Hotstarr ಬ್ರ್ಯಾಂಡ್ ಅಂತ ಯಾಕೆ ಟ್ರೆಂಡಿಂಗ್ ಅಲ್ಲಿ ಆಗಿದೆ ಅಂದ್ರೆ ನಾವೇನ್ ಕ್ವಾಲಿಟಿ, ನಾವೇನ್ ಪರ್ಫಾರ್ಮೆನ್ಸ್, ಏನ್ ಪ್ರೈಸ್ನ ನಾವು ಕೊಡ್ತಾ ಇದೀವಿ ಅದು ಇಡೀ ಕರ್ನಾಟಕ ಇರಲಿ, ಇಡೀ ಇಂಡಿಯಾದಲ್ಲಿ ಇರಲಿ ನಿಮಗೆ ಎಲ್ಲೂ ನೋಡಕ್ ಸಿಗಲ್ಲ ಸರ್. ಸೊ ಅದಕ್ಕೋಸ್ಕರನೇ ಎಲ್ಲ ಜನ ಬೈಯಲ್ಲೂ ನಮ್ಮ Hotstarr ಬ್ರ್ಯಾಂಡ್ ಅಂತ ನಿಮಗೆ ಕೇಳಕ್ ಬರ್ತಾ ಇದೆ. ಸೊ ಆಲ್ರೆಡಿ ನಾವು ವಾಷಿಂಗ್ ಮಿಷಿನ್ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ಸ್ ಗೊತ್ತೇ ಇದೆ. ಸೊ ಈ ಮಿನಿ ವಾಷಿಂಗ್ ಮಿಷಿನ್ ನೀವೇನು ನೋಡ್ತಾ ಇದ್ದೀರಾ, ನಮ್ಮ Hotstarr ಅಲ್ಲಿ ಸ್ಟಾರ್ಟಿಂಗ್ ಮಾಡೆಲ್ ನಿಮಗೆ ಸಿಕ್ಸ್ ಕೆ ಜಿಸ್ ಬರುತ್ತೆ. ಅದು ಕೇವಲ ನಿಮಗೆ ಪ್ರೈಸ್ ಬಂದ್ಬಿಟ್ಟು ಮೂರ್ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಸರ್. ಸೊ ನಾವೇನು ಪರ್ಫಾರ್ಮೆನ್ಸು, ಏನು ಕ್ವಾಲಿಟಿ, ಏನು ಪ್ರೈಸ್ನ ಕೊಡ್ತಾ ಇದೀವಿ, ಈ ಪ್ರೈಸ್ ನಿಮಗೆ ಬೇರೆ ಕಡೆ ಎಲ್ಲೂ ಸಿಗಕ್ಕೆ ಚಾನ್ಸಸ್ ಇಲ್ಲ. ಮತ್ತೆ ನೀವು ಮಾರ್ಕೆಟಲ್ಲಿ ನೀವು ವಾಷಿಂಗ್ ಮಿಷಿನ್ನ ನೋಡ್ತಾ ಇದ್ದೀರಾ, ಸೊ ಆ ವಾಷಿಂಗ್ ಮಿಷಿನ್ ಪ್ರೈಸ್ ನಿಮಗೆ ನಾಲ್ಕೂವರೆ ಸಾವಿರ, ಐದು ಸಾವಿರ ಅಂತ ಇರುತ್ತೆ. ನೀವು ಸ್ಟೋರಿಗೆ ವಿಸಿಟ್ ಮಾಡಿದಾಗ ಮಿಷಿನ್ ಸ್ಟಾಕ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ನಮ್ಮ Hotstarr ಅಲ್ಲಿ ನಿಮಗೆ ಆ ಥರ ಯಾವುದೇ ಥರ ರೀಸನ್ನ ಸಿಗಲ್ಲ ಸರ್. ಸೊ ನಿಮಗೆ ಯಾವ ಮಿಷಿನ್ನ ನೀವು ನೋಡ್ಕೊಂಡ್ ಬರ್ತೀರಾ ಅದೇ ಮಿಷಿನ್ ನಿಮಗೆ ಸ್ಪಾಟಲ್ಲಿ ಸಿಗುತ್ತೆ. ಯಾಕಂದ್ರೆ ನಮ್ಮ Hotstarr ಅಲ್ಲಿ ಒಂದು ತಿಂಗಳಿಗೆ ಹತ್ತು ಮಿಷಿನ್, ಇಪ್ಪತ್ತು ಮಿಷಿನ್ ಅಲ್ಲ ಸರ್, ನಾಲ್ಕಿಂದ ಐದು ಸಾವಿರ ವಾಷಿಂಗ್ ಮಿಷಿನ್ ಸೇಲ್ ಆಗುತ್ತೆ. ನಾಲ್ಕಿಂದ ಐದು ಸಾವಿರ ಮಿಷಿನ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರುತ್ತೆ, ಸೇಲು ಕೂಡ ಆಗ್ತಾ ಇರುತ್ತೆ ಸರ್. ಅದಕ್ಕೋಸ್ಕರನೇ ನಿಮಗೆ ಯಾವ ವಾಷಿಂಗ್ ಮಿಷಿನ್ ಬೇಕು ಆ ವಾಷಿಂಗ್ ಮಿಷಿನ್ ನೀವು ಸೆಲೆಕ್ಟ್ ಮಾಡಿದ್ರೆ ಸ್ಪಾಟ್ ಅಲ್ಲೇ ನಿಮಗೆ ವಾಷಿಂಗ್ ಮಿಷಿನ್ ಕೂಡ ಸಿಗುತ್ತೆ. ಮತ್ತೆ ನಮ್ಮ Hotstarr washing machine ನಿಮಗೆ ಕ್ವಾಲಿಟಿ, ಪರ್ಫಾರ್ಮೆನ್ಸು ಎಲ್ಲ ನಿಮಗೆ ಜಾಸ್ತಿ ಇರುತ್ತೆ ಸರ್. ಆದರೆ ಪ್ರೈಸ್ ಮಾತ್ರ ನಿಮಗೆ ತುಂಬಾ ಕಡಿಮೆ ಅಲ್ಲೇ ಸಿಗುತ್ತೆ ನಿಮಗೆ ಸರ್. ಒಂದೇ ಬ್ರ್ಯಾಂಡಲ್ಲಿ ನಿಮಗೆ ನೂರ ಐವತ್ತಿಂದ ನೂರ ಅರವತ್ತು ಪ್ರಾಡಕ್ಟ್ಸ್ನ ಸಿಗ್ತಾ ಇದೆ ಅಂದರೆ ಅದು ಏಕೈಕ ಕಂಪ್ನಿ ಬಂದ್ಬಿಟ್ಟು ನಿಮಗೆ Karstar powered by Hotstar sir. So ಇಡೀ ಕರ್ನಾಟಕದಲ್ಲಿ, ಇಡೀ ಸ್ಟೇಟಲ್ಲಿ, ಇಡೀ ಇಂಡಿಯಾದಲ್ಲಿ ಇರಲಿ ನಿಮಗೆ ಒಂದೇ ಬ್ರ್ಯಾಂಡಲ್ಲಿ ಸುಮಾರು ನಿಮಗೆ ನೂರ ಐವತ್ತಿಂದ ನೂರ ಅರವತ್ತು ಪ್ರಾಡಕ್ಟ್ಸ್ನ ಸಿಗೋಕ್ಕೆ ಚಾನ್ಸಸ್ಸೇ ಇಲ್ಲ ಸರ್. ನೀವು ಬೇಕಂದ್ರೆ ನೀವು ಚೆಕ್ಕು ಕೂಡ ಮಾಡ್ಕೊಬೋದು.
ಸೊ ಇಷ್ಟೊಂದು ಪ್ರಾಡಕ್ಟ್ಸು, ಇಷ್ಟೊಂದು ಹೋಮ್ ಅಪ್ಲಯನ್ಸಸ್ನ ನೀವು ಪಡ್ಕೊಬೇಕಂದ್ರೆ ಅದು ನೀವು Hotstarr ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ಎಲ್ಲ ಥರದ ಹೋಮ್ ಅಪ್ಲಯನ್ಸ್ನ ನಿಮಗೆ ಸಿಗ್ಬಿಡುತ್ತೆ ಸರ್. ಸೊ ಮಾರ್ಕೆಟಲ್ಲಿ ನೀವು ಸುಮಾರು ಬ್ರ್ಯಾಂಡ್ ವಾಷಿಂಗ್ ಮಿಷಿನ್ನ ನೋಡ್ತಾ ಇದ್ದೀರಾ ಸರ್. ಸೊ ಅದರಲ್ಲಿ ಕಲರ್ ಚೇಂಜ್ ಮಾಡಿ, ನಿಮಗೆ ಸ್ಟಿಕ್ಕರ್ ಚೇಂಜ್ ಮಾಡಿ, ಹೆಸರು ಚೇಂಜ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ಅದು Hotstarr ಅಂತಾನೂ ಕೂಡ ಹೇಳ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಸರ್. ಆದರೆ ನಮ್ಮ Hotstarr ಬಂದ್ಬಿಟ್ಟು ಇದು ಒಂದೇ ಬ್ರ್ಯಾಂಡು ಸರ್. ಸೊ ಬೇರೆ ಯಾವುದೇ ಬ್ರ್ಯಾಂಡು ನಮಗೆ ಟೈಅಪ್ ಆಗಿರಲ್ಲ. ಸೊ ಎಲ್ಲ ಮಾರ್ಕೆಟಲ್ಲಿ ನೀವೇನು ವಾಷಿಂಗ್ ಮಿಷಿನ್ಸ್ನ ನೋಡ್ತಾ ಇದ್ದೀರಾ, ಇವೆಲ್ಲ ವಾಷಿಂಗ್ ಮಿಷಿನ್ಗೂ ಡಿಸ್ಟ್ರಿಬ್ಯೂಟ್ ಮಾಡೋರು ನಾವೇ ಓನ್ ಮ್ಯಾನುಫ್ಯಾಕ್ಚರರ್ಸ್. ಸೊ ನಾವು ಕೊಟ್ಟಿರೋದಕ್ಕೇ ಈಗ ನಿಮಗೆ ಯಾವುದಾದ್ರೂ ಒಂದು ಕಲರಲ್ಲಿ, ಯಾವುದಾದ್ರೂ ಒಂದು ಹೆಸರಲ್ಲಿ ನಿಮಗೆ ಬೇಕು ಅಂದರೆ ಆ ಹೆಸರಲ್ಲಿ ಮಾಡ್ಕೊಡೋಕ್ಕೆ ನಾವು ರೆಡಿ ಇದೀವಿ ಸರ್. ಯಾಕಂದರೆ ಇದು ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗು. ಸೊ ಯಾವುದೇ ಕಲರ್ ಇರಲಿ, ಯಾವುದೇ ಬ್ರ್ಯಾಂಡ್ ಇರಲಿ, ಯಾವುದೇ ಹೆಸರಲ್ಲಿ ನಿಮಗೆ ನೂರು ಬೇಕು ಪೀಸ್ ಬೇಕು ಅಂದ್ರೂ ನಾವು ರೆಡಿ ಮಾಡಿ ಕೊಡ್ತೀವಿ ಸರ್. ಸೊ ಮಾರ್ಕೆಟಲ್ಲಿ ನಿಮಗೆ ಎಲ್ಲ ವಾಷಿಂಗ್ ಮಿಷಿನ್ನ ಕೊಡ್ತಾ ಇರೋದು ಇದು ಮದರ್ ಬ್ರ್ಯಾಂಡ್ ಅಂದರೆ ಇದು Hotstarr brand sir. So ಅದೇ ಥರ ನಿಮಗೆ ನಾರ್ತ್ ಕಡೆನೂ ಮುಂಬೈ ಇರಲಿ, ಡೆಲ್ಲಿ ಇರಲಿ, ಎಂ ಪಿ ಇರಲಿ, ಯು ಪಿ ಇರಲಿ, ಅಲ್ಲೂ ಕೂಡ ನಾವು ಬಿಸ್ನೆಸ್ ಆಪರ್ಚುನಿಟಿನ ಕೊಡ್ತಾ ಇದೀವಿ. ಆ ಬಿಸ್ನೆಸ್ ಆಪರ್ಚುನಿಟಿ ಏನಂದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ಪ್ರಾಫಿಟ್ನ ಸಿಗುತ್ತೆ. ಸೊ ಅದನ್ನು ನಿಮಗೆ ಫಸ್ಟ್ ಡೇ ಇಂದ ವಿತ್ ಝೀರೋ ಇನ್ವೆಸ್ಟ್ಮೆಂಟ್ ಜೊತೆ ನಿಮಗೆ ಬಿಸ್ನೆಸ್ ಆಪರ್ಚುನಿಟಿನ ಸಿಗ್ತಾ ಇದೆ. ಸೊ ಅದೇ ಥರ ಕರ್ನಾಟಕದಲ್ಲಿ ನಿಮಗೆ ಡೀಲರ್ಸ್ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಒಂದು ಧಮಾಕ ಪ್ರೈಸು, ಒಂದು ಧಮಾಕ ಆಫರಲ್ಲಿ ಅವ್ರಿಗೂ ಕೂಡ ಬಿಸ್ನೆಸ್ ಆಪರ್ಚುನಿಟಿನ ಸಿಗ್ತಾ ಇದೆ. ಸೊ ಅದೇ ಥರ ಕಸ್ಟಮರ್ಸು ಕರ್ನಾಟಕದ ಜನತೆಗೆ ಒನ್ ಪೀಸು ಮನೆ ಯೂಸಿಗೆ ಬೇಕು ಅಂದರೆ ಅವ್ರಿಗೂ ಕೂಡ ಒಂದು ಧಮಾಕ ಪ್ರೈಸು ಮತ್ತು ಧಮಾಕ ಆಫರ್ ಜೊತೆ ಸಿಗ್ತಾ ಇದೆ. ಸೊ ನಮ್ಮ ಹತ್ರ ನಿಮಗೆ ವಾಷಿಂಗ್ ಮಿಷಿನ್ ಏನು ನೋಡ್ತಾ ಇದ್ದೀರಾ, ಸಿಕ್ಸ್ ಕೆ ಜಿಸ್ ಕೆಪಾಸಿಟಿ ಬರುತ್ತೆ. ಅದು ನಿಮಗೆ ಕೇವಲ ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮ Hotstarr ಬ್ರ್ಯಾಂಡಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಅದೇ ಥರ ನಮ್ಮ ವೀಕ್ಷಕರ ಡಿಮ್ಯಾಂಡ್ ಮಾಡಿದ್ದಕ್ಕೆ ಇವಾಗ ಒಂದು ಹೊಸ ವಾಷಿಂಗ್ ಮಿಷಿನ್ ಕೂಡ ಲಾಂಚ್ ಮಾಡಿದ್ದೀವಿ. ಸೊ ಅದು ನಿಮಗೆ semi automatic with dryer washing machine ಬರುತ್ತೆ. ಸೊ ಇನ್ನೂವರೆಗೂ ಮಾರ್ಕೆಟಲ್ಲಿ ನಿಮಗೆ ನಾವು ಏನು ಬೆಲೆನ ಕೊಡ್ತಾ ಇದೀವಿ ಇನ್ನೂವರೆಗೂ ಯಾರು ಕೊಟ್ಟು ಇಲ್ಲ, ಕೊಡೋದು ಇಲ್ಲ, ಕೊಡೋಕೆ ಸಾಧ್ಯನೂ ಇಲ್ಲ ಸರ್. ಸೊ ಇನ್ನು ಏನು ಆಫರ್ಸ್ ಇದೆ, ಏನು ಪ್ರೈಸಸ್ ಇದೆ ಅಂತ ನೀವು ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಏನು ಧಮಾಕ ಪ್ರೈಸ್ ಇದೆ ಅಂತ ನಿಮಗೆ ಎಲ್ಲ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ನಮ್ಮ Hotstarr ಅಲ್ಲಿ ಸ್ಟಾರ್ಟಿಂಗ್ ಮಾಡಲ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಕೆ ಜಿಸ್ ಬರುತ್ತೆ ಸರ್. ನೋಡ್ಬೋದು, ಒಂದು ಸಿಲಿಂಡರ್ ಜಾಗದಲ್ಲಿ ನೀವು ಆರಾಮಾಗಿ ಮಿನಿ ವಾಷಿಂಗ್ ಮಷಿನ್ನ ಇಟ್ಕೊಬೋದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಲಿಡ್ಡು ಕೂಡ ಬರುತ್ತೆ. ಮತ್ತೆ ಇಂಪೀರಿಯರ್ ನೋಡ್ಬೋದು, ನಿಮಗೆ ನಾಲ್ಕು ಗೆರೆ ಇಂಪೀರಿಯರ್ ಇರುತ್ತೆ ಸರ್. ಸೊ ಇದು ಸಿಂಗಲ್ ನೀವು ಪಿ ಜಿಸ್ ಅಲ್ಲಿ ಒಬ್ಬರಿದ್ದೀರಾ ಅಂದರೆ ಆರಾಮಾಗಿ ಇದನ್ನ ಯೂಸ್ ಮಾಡ್ಕೊಬೋದು. ಸೊ ಅದೇ ಥರ ನಿಮಗೆ ಅಪ್ಗ್ರೇಡೆಡ್ ಮಾಡೆಲ್ ಬೇಕು ಅಂದರೆ ನಿಮಗೆ ಸೆವೆನ್ ಕೆ ಜಿಸಲ್ಲೂ ಸಿಗುತ್ತೆ ಸರ್. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್ ಇರುತ್ತೆ. ಅದೇ ಥರ ನಿಮಗೆ ಬಜರ್ ಸೌಂಡು ಕೂಡ ಇರುತ್ತೆ ಸರ್. ಸೊ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡಲ್ ಬೇಕಂದ್ರೆ ನಿಮಗೆ ಎಂಟು ಕೆ ಜಿ ಒಂದು ಪ್ರೀಮಿಯಂ ಕಲರಲ್ಲಿ ನಿಮಗೆ ಪಿಂಕ್ ಕಲರಲ್ಲಿ ಸಿಗುತ್ತೆ. ಸೊ ಇದು ಕೂಡ ನಿಮಗೆ ಮೋಟರ್ ಕೆಪಾಸಿಟಿ ಡಿಫ್ರೆನ್ಸಸ್ ಇರುತ್ತೆ. ಇಂಪೀರಿಯಲ್ ಬಂದ್ಬಿಟ್ಟು ನಿಮಗೆ ಆರು ಗೆರೆ ಬರುತ್ತೆ ಸರ್. ಸೊ ಈ ವಾಷಿಂಗ್ ಮಿಷಿನ್ ನೀವು ಏನು ನೋಡ್ತಾ ಇದ್ದೀರಾ, ಇದು ನಿಮಗೆ ಈಸಿ ಟು ಕ್ಯಾರಿ ಇರುತ್ತೆ ಸರ್. ಸೊ ಒಂದೇ ಕೈಯಲ್ಲಿ ನೀವು ಆರಾಮಾಗಿ ಕ್ಯಾರಿನ ಮಾಡ್ಕೊಬೋದು. ಸೊ ಅದೇ ಥರ ನಿಮಗೆ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡೆಲ್ ಬೇಕಂದ್ರೆ ಒಂಬತ್ತು ಕೆ ಜಿ ಸಿಗುತ್ತೆ. ಇದರಲ್ಲೂ ಕೂಡ ನಿಮಗೆ ಮೋಟರ್ ಕೆಪಾಸಿಟಿ ಜಾಸ್ತಿ ಇರುತ್ತೆ ಮತ್ತು ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್ ಬರುತ್ತೆ.
ಅದೇ ಥರ ನಿಮಗೆ ಬಜರ್ ಸೌಂಡು ಕೂಡ ಇದರಲ್ಲಿ ಇರುತ್ತೆ ಸರ್. ಸೊ ಅದೇ ಥರ ನಿಮಗೆ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡೆಲ್ ನೋಡಬೇಕು ಅಂದರೆ ನೋಡ್ಬೋದು, ಇಲ್ಲಿ ನಿಮಗೆ ಸ್ಕ್ವಯರ್ ಟೈಪಲ್ಲಿ ಲೆವೆನ್ ಕೆ ಜಿಸ್ ಕೆಪಾಸಿಟಿನ ಸಿಗುತ್ತೆ. ಸೊ ಇದರಲ್ಲೂ ಕೂಡ ನಿಮಗೆ ಟ್ರಾನ್ಸ್ಪರೆಂಟ್ ಸ್ಕ್ವೇರಲ್ಲೇ ನಿಮಗೆ ಕ್ಯಾಪು ಕೂಡ ಸಿಗುತ್ತೆ. ಅದೇ ಥರ ನಿಮಗೆ ಅದರಲ್ಲಿ ಬಜರ್ ಸೌಂಡು ಕೂಡ ಇರುತ್ತೆ. ಸೊ ಇದೆಲ್ಲ ನೀವೇನು ನೋಡಿದರೆ ಇದು ಮಿನಿ ವಾಷಿಂಗ್ ಮಿಷಿನ್ ಸರ್. ನಮ್ಮ ನಮ್ಮ ಲೇಡೀಸಿಗೆ ಈಗ ಸ್ಟೀಲ್ ವಾಷಿಂಗ್ ಮಿಷಿನು, ಸ್ಟೀಲ್ ಪಾತ್ರೆ ಅಂದರೆ ತುಂಬ ಇಷ್ಟ ಇರುತ್ತೆ. ಸೊ ಅವ್ರಿಗೋಸ್ಕರ ಸ್ಟೀಲ್ ವಾಷಿಂಗ್ ಮಿಷಿನು ಕೂಡ ನಾವು ತಂದಿದ್ದೀವಿ ಸರ್. ಸೊ ನೋಡ್ಬೋದು, ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಎಂಟು ಕೆ ಜಿ ಬರುತ್ತೆ, ಹತ್ತು ಕೆ ಜಿ ಬರುತ್ತೆ, ಹತ್ತು ಕೆ ಜಿ ಪ್ರೋ ಬರುತ್ತೆ. ಸೊ ಇದು ಕೂಡ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ, ನಿಮಗೆ hundred percent pure copper winding motor ಇರುತ್ತೆ ಸರ್. ಯಾವುದೇ ಥರ ನಿಮಗೆ ಅಲ್ಯೂಮಿನಿಯಂ ಏನಿರಲ್ಲ. ಹಾಟ್ ಸಾರಿನ ಎಲ್ಲ ವಾಷಿಂಗ್ ಮಿಷಿನು ನಿಮಗೆ hundred percent pure copper winding ಇರುತ್ತೆ. ಮತ್ತು ಎಲ್ಲ ವಾಷಿಂಗ್ ಮಿಷಿನು ನಿಮಗೆ ಎ ಬಿ ಎಸ್ ಪ್ಲಾಸ್ಟಿಕ್ಕಲ್ಲಿ ಬಿಲ್ಡಪ್ ಆಗಿರುತ್ತೆ ಸರ್. ಸೊ ನಿಮಗೆ ಅನ್ಬ್ರೇಕಬಲ್ ಬಾಡಿ ಇರುತ್ತೆ. ಸೊ ಸ್ಟೀಲು ಕೂಡ ನೀವು ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು. ನಿಮಗೆ ಇದರಲ್ಲಿ ಜಾಲ್ಸೋದು ಕೂಡ ಆಪ್ಷನ್ನ ಕೊಟ್ಟಿರ್ತೀವಿ. ಸೊ ಅದೇ ಥರ ನಿಮಗೆ semi automatic with dryer washing machine ಬೇಕು ಅಂದರೆ ಸೊ ನೋಡ್ಬೋದು, ನಿಮಗೆ ಬಾಕ್ಸ್ ಈ ಥರ ಪ್ಯಾಕ್ ಆಗಿ ಬರುತ್ತೆ ಸರ್. ಸೊ ಬಾಕ್ಸ್ನ ಅನ್ಬಾಕ್ಸ್ ಮಾಡಿದ್ಮೇಲೆ ಸೊ ಬಾಕ್ಸ್ನ ನೀವು ಅನ್ಬಾಕ್ಸ್ ಮಾಡಿದ್ಮೇಲೆ ಈ ಥರ ವಾಷಿಂಗ್ ಮಿಷಿನ್ನ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಮೂರು ನಾಬ್ಸು ಕೂಡ ಇರುತ್ತೆ, ಮತ್ತು ನಿಮಗೆ ಇನ್ಲೆಟ್ ಪೈಪು, ಔಟ್ಲೆಟ್ ಪೈಪು ಕೂಡ ಕೊಟ್ಟಿರ್ತೀವಿ ಸರ್. ಸೊ ಇದೇನು ನೀವು ಇನ್ಲೆಟ್ನ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ನಿಮಗೆ ಡ್ರೈಯರ್ ಬರುತ್ತೆ. ಸೊ ಈ ಸೈಡ್ ನೀವು ವಾಶ್ ಮಾಡ್ಕೊಬೋದು, ಈ ಸೈಡ್ ನಿಮಗೆ ಡ್ರೈಯರ್ ಇರುತ್ತೆ ಸರ್. ಸೊ ಈ ಹೋಲ್ಸ್ನ ನಿಮ್ಗೆ ಏನು ಕೊಟ್ಟಿದ್ರೆ ಆಚೆಗಡೆ ಏನು ಗಾಳಿ ಇರುತ್ತೆ ನಿಮಗೆ, ಆ ಗಾಳಿನ ನಿಮಗೆ ಒಳಗಡೆ ತಗೊಂಡು ಅಪ್ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಟೋಟಲ್ ಆಗಿ ಡ್ರೈ ಮಾಡಿ ಕೊಡುತ್ತೆ ಸರ್. ಸೊ ವಾಶು ಕೂಡ ನೋಡ್ಬೋದು, ನಿಮಗೆ ಪಲ್ಸೇಟರ್ ತುಂಬ ನಿಮಗೆ ಬಿಲ್ಡಪ್ ಆಗಿರುತ್ತೆ ಸರ್. ಸೊ ಒಳ್ಳೆ ಕ್ವಾಲಿಟಿಯಲ್ಲಿ ನಿಮಗೆ ಪಲ್ಸೇಟರು ಕೂಡ ನಿಮಗೆ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಇಲ್ಲಿ ಮ್ಯಾಜಿಕ್ ಫಿಲ್ಟರು ಕೂಡ ಇರುತ್ತೆ ಸರ್. ಕಸ ಏನಾದರೂ ಇದ್ದರೆ ನಿಮಗೆ ಇದರಲ್ಲಿ ಸೇರ್ಕೊಂಡಿರುತ್ತೆ. ಸೊ ಇದನ್ನ ತೆಗ್ದು ನೀವು ಆರಾಮಾಗಿ ಕ್ಲೀನು ಕೂಡ ಮಾಡ್ಕೊಬೋದು ಸರ್. ಸೊ ಇದರಲ್ಲಿ ನಿಮಗೆ ಬ್ಯಾಲೆನ್ಸಿಂಗ್ ಟೆಕ್ನಾಲಜಿನೂ ಕೂಡ ಇರುತ್ತೆ ಸರ್. ಸೊ ವಾಶ್ ಮಾಡೋ ಟೈಮಲ್ಲಿ ಯಾವುದೇ ಥರ ನಿಮಗೆ ಶೇಕ್ ಆಗೋದು ಏನೂ ಇರಲ್ಲ. ಸೊ ಇದು ಕೂಡ ನಿಮಗೆ ಪ್ಯೂರ್ ಎ ಬಿ ಎಸ್ ಪ್ಲಾಸ್ಟಿಕ್ಕಲ್ಲಿ ಇರುತ್ತೆ, ಅನ್ಬ್ರೇಕಬಲ್ ಬಾಡಿ ಇರುತ್ತೆ ಸರ್. ಸೊ ಇದು ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ಅದೇ ಥರ ನಮ್ಮ ಹಾಟ್ ಸಾರಿನ ಎಲ್ಲ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನಲ್ಲೂ ನಿಮಗೆ ಕಾಲರ್ ಸ್ಕ್ರಬ್ಬರು ಕೂಡ ಕೊಟ್ಟಿರ್ತೀವಿ ಸರ್. ಸೊ ನೀವೇನಾದರೂ ಕಾಲರ್ ಏನಾದ್ರು ಕ್ಲೀನ್ ಮಾಡ್ಕೊಬೇಕಾದ್ರೆ ಅದು ಕೂಡ ನೀವು ಯೂಸ್ ಮಾಡ್ಕೊಬೋದು. ಸೊ ಅದೇ ಥರ ನಮ್ಮ hot saree semi automatic washing ಮಿಷಿನಲ್ಲಿ ನಿಮಗೆ ಪ್ಲಾಸ್ಟಿಕಲ್ಲೂ ಸಿಗುತ್ತೆ, ಅದೇ ಥರ ನಿಮಗೆ ಗ್ಲಾಸ್ ಮಾಡಲು ಕೂಡ ಸಿಗುತ್ತೆ ಸರ್. ಸೊ ಈ ಗ್ಲಾಸ್ ಬಂದ್ಬಿಟ್ಟು ನಿಮಗೆ ಟಫ್ ಅನ್ ಗ್ಲಾಸ್ ಇರುತ್ತೆ ಸರ್, ಅನ್ಬ್ರೇಕಬಲ್ ಗ್ಲಾಸ್ ಇರುತ್ತೆ ನಿಮಗೆ. ಸೊ ಇದು ನಿಮಗೆ ಹಾಫ್ ಗ್ಲಾಸಲ್ಲಿ ಸಿಗುತ್ತೆ ಸರ್. ಸೊ ಅದೇ ಥರ ನಿಮಗೆ ಎಂಟೂವರೆ ಕೆ ಜಿ ಒಂಬತ್ತುವರೆ ಕೆ ಜಿಯಲ್ಲಿ ನಿಮಗೆ ಪ್ಲಾಸ್ಟಿಕ್ಕು ಸಿಗುತ್ತೆ ಮತ್ತು ಫುಲ್ ಗ್ಲಾಸ್ ಸಿಗುತ್ತೆ ಸರ್. ಫುಲ್ ಗ್ಲಾಸ್ ಅಂತ ಹೇಳಿದ್ರೆ ನೋಡ್ಬೋದು, ಸ್ವಿಚಸ್ಸು ಕೂಡ ನಿಮಗೆ ಕವರ್ ಆಗಿರುತ್ತೆ. ಮತ್ತು ಅದೇ ಥರ ನಿಮಗೆ ಇದರಲ್ಲಿ ಪಲ್ಸೇಟರು ಕೂಡ ನಿಮಗೆ ಬಿಲ್ಡಪ್ ಆಗಿರುತ್ತೆ. ಇದರಲ್ಲಿ ನಿಮಗೆ ವಾಟರ್ ಲೆವೆಲ್ ಇರುತ್ತೆ ಮತ್ತು ಮ್ಯಾಜಿಕ್ ಫಿಲ್ಟರು ಕೂಡ ಕೊಟ್ಟಿರ್ತೀವಿ ಸರ್. ಸೊ ಇದನ್ನ ಏನು ಫ್ಯೂಚರ್ ಇರುತ್ತೆ ಅಂದರೆ ಇದರಲ್ಲಿ ನಿಮಗೆ ಸಾಫ್ಟ್ ಕ್ಲೋಸರ್ ಆಪ್ಷನ್ ಕೂಡ ಇರುತ್ತೆ ಸರ್. ಸೊ ಅದೇ ಥರ ನಿಮಗೆ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡೋದು ಬೇಕಂದ್ರೆ ನೋಡ್ಬೋದು, ಒಂಬತ್ತುವರೆ ಕೆ ಜಿಯಲ್ಲಿ ನಿಮಗೆ ಪ್ಲಾಸ್ಟಿಕ್ ಮತ್ತು ಗ್ಲಾಸ್ ಮಾಡಲ್ ಇದೆ ಸರ್. ಸೊ ಗ್ಲಾಸ್ ಮಾಡಲ್ ಬಂದ್ಬಿಟ್ಟು ನಿಮಗೆ ಒಂದು ಪ್ರೀಮಿಯಂ ಕಲರಲ್ಲಿ, ಪ್ರೀಮಿಯಂ ಲುಕ್ಕಲ್ಲಿ ನಿಮಗೆ ಡೈಮಂಡ್ ಕಲರಲ್ಲಿ ಸಿಗುತ್ತೆ. ಸೊ ಇದು ಕೂಡ ನಿಮಗೆ ಸ್ವಿಚಸ್ ಕವರ್ ಆಗಿರುತ್ತೆ, ಇದು ಫುಲ್ ಗ್ಲಾಸಲ್ಲಿ ನಿಮಗೆ ಸಿಗುತ್ತೆ ಸರ್. ಸೊ ಈಗ ಆಲ್ರೆಡಿ ಡೆಮೋನ್ಸ್ಟ್ರೇಷನ್ಗೆ ಮೂರು ಮಾಡಲ್ಸ್ನ ನಾವು ಡಿಸ್ಪ್ಲೇ ಮಾಡ್ಕೊಂಡಿದ್ದೀವಿ.
ಸೊ ಇದು ಎಲ್ಲಿ ಯಾವ ಥರ ವಾಶ್ ಆಗುತ್ತೆ, ನಿಮಗೆ ಯಾವ ಥರ ಬಟ್ಟೆನ ಹಾಕಬೇಕು ಅಂತ ನೀವು ಲೈವ್ ಡೆಮೋನ ನೋಡಿ ಚೆಕ್ ಮಾಡ್ಕೊಬೋದು ಸರ್. ಬಿಫೋರ್ ವಾಶ್ ಬಟ್ಟೆ ನಿಮಗೆ ಯಾವ ಥರ ಇತ್ತು, ಆಫ್ಟರ್ ವಾಶ್ ನಿಮಗೆ ಯಾವ ಥರ ಇದೆ ಅಂತ ನೀವು ಲೈವ್ ಡೆಮೋನ ನೋಡ್ಕೊಬೋದು. ಸೊ ಈಗ ಡೆಮೋಸ್ಟ್ರೇಷನ್ನ ಸ್ಟಾರ್ಟ್ ಮಾಡೋಣ. ಸೊ ನೋಡ್ಬೋದು ಸರ್, ಡೆಮೋಗೆಲ್ಲ ರೆಡಿ ಆಗಿದೆ. ಸೊ ಇಲ್ಲಿ ನಿಮಗೆ seven K G washing machine ಇದೆ, ಅದೇ ಥರ ನಿಮಗೆ eleven K G square type ಇದೆ, ಮತ್ತು ಸೆಮಿ ಆಟೋಮೆಟಿಕ್ ಏಳುವರೆ ಕೆ ಜಿ ವಿತ್ ಡ್ರೈಯರು ಕೂಡ ಇದೆ ಸರ್. ಸೊ ಏಳು ಕೆ ಜಿಯಲ್ಲಿ ನಿಮಗೆ ಶೂಸ್ನ ಹಾಕಿ ತೋರಿಸ್ತೀನಿ. ಸೊ ನಿಮ್ಮ ಮನೆಯಲ್ಲಿ ನಲ್ಲಿ ಇದೆ ಅಂದರೆ ನಿಮಗೆ ಈ ಥರ ಇನ್ಲೆಟ್ನ ಇರುತ್ತೆ ಸರ್. ಸೊ ಇದಕ್ಕೆ ನೀವು ಬೇಕಾದ್ರೆ ಪೈಪ್ ಕನೆಕ್ಷನ್ ಕೊಟ್ಟು ನೀರನ್ನ ಹಾಕ್ಕೊಬೋದು. ಸೊ ನಿಮ್ಮ ಮನೆಯಲ್ಲಿ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ಬಕೆಟ್ ಬಿಂಗಿಂದನೂ ಕೂಡ ನೀವು ಇದರಲ್ಲಿ ನೀರನ್ನ ಆ್ಯಡ್ ಮಾಡ್ಕೊಬೋದು ಸರ್. ಸೊ ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ಇದರಲ್ಲಿ ನಿಮಗೆ ಒಂದಿಂದ ಒಂದೂವರೆ ಬಕೆಟ್ ನೀರನ್ನ ಹಿಡಿಯುತ್ತೆ. ಸೊ ಆಲ್ರೆಡಿ ಇದರಲ್ಲಿ ನೀರನ್ನ ತುಂಬಿದ್ದೀವಿ. ಸೊ ಸ್ವಲ್ಪ ನೀರನ್ನ ಹಾಕಿ ತೋರಿಸ್ತೀನಿ, ಬನ್ನಿ ಸರ್, ನೀರು ಹಾಕಿ. ಸೊ ನಾರ್ಮಲ್ ಆಗಿ ನೀವು ಬಿಂಗಿ ಬಕೆಟಿಂದನೂ ಕೂಡ ಇದರಲ್ಲಿ ನೀರನ್ನ ಆ್ಯಡ್ ಮಾಡ್ಕೊಬೋದು sir. So semi automatic washing machine ತೊಗೊಂಡ್ರೆ ನೀವು ಅದಕ್ಕೂ ಏನು ನಲ್ಲಿನೇ ಬೇಕು ಯೂಸ್ ಮಾಡೋಕ್ಕೆ ಅಂತ ಏನಿಲ್ಲ ಸರ್. ನಾರ್ಮಲ್ ಆಗಿ ಅದರಲ್ಲೂ ನೀವು ಬಕೆಟ್ ಬಿಂಗಿಯಿಂದ ನೀರನ್ನ ಹಾಕೊಬೋದು. ಸೊ ನೀರನ್ನ ಫಿಲ್ ಮಾಡಿದ್ಮೇಲೆ ನೀವು ಯಾವುದೇ ಸೋಪಿನ ಪುಡಿ ಇರಲಿ ನೀವು ಇದನ್ನ ಯೂಸ್ ಮಾಡ್ಕೊಬೋದು ಸರ್. ಸೊ ನೀವು ಸೋಪಿನ ಪುಡಿನ ಫಸ್ಟ್ ಆ್ಯಡ್ ಮಾಡ್ಕೊಳ್ಳಿ. ಸೊ ನೀರು ಹಾಕಿದ್ಮೇಲೆ ನೀವು ಸೋಪಿನ ಪುಡಿ ಹಾಕಿ ಇಲ್ಲಿ ನೋಡ್ಬೋದು ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಟೈಮಿಂಗ್ ಇರುತ್ತೆ sir. Five minutes, ten minutes, fifteen minutes ಅಂತ ಟೈಮಿಂಗ್ನ ಇರುತ್ತೆ. ಸೊ ಒಂದ್ಸತಿ ನೀವು ಟೈಮ್ನ ಇಕ್ಕಿದ್ಮೇಲೆ ನೀವಾಗ ನೀವು ಕಡಿಮೆ ಮಾಡೋಂಗಿಲ್ಲ ಸರ್. ಸೊ ಆ ಟೈಮಿಂಗ್ ಬಂದ್ಬಿಟ್ಟು ನಿಮಗೆ ಬಟ್ಟೆ ಯಾವ ಥರ ಗಲೀಜಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬಟ್ಟೆ ಜಾಸ್ತಿ ಗಲೀಜಿದೆ ಅಂದರೆ ನಿಮಗೆ ಹತ್ತಿಂದ ಹದಿನೈದು ನಿಮಿಷನ ಇಟ್ಕೊಬೋದು. ಇಲ್ಲ ಜಸ್ಟ್ ನೀವು ಕಿಚನ್ ಕ್ಲಾತ್ಸು ಶೂಸ್ನ ವಾಶ್ ಮಾಡ್ತಾ ಇದ್ದೀರಾ ಅಂದರೆ ಜಸ್ಟ್ ಒಂದು ಐದು ನಿಮಿಷಕ್ಕೆ ಇಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಕ್ಲೀನಾಗಿ ಸಿಗುತ್ತೆ ಸರ್. ನೋಡ್ಬೋದು ನಮ್ಮ Hotstarr ವಾಷಿಂಗ್ ಮಿಷಿನಲ್ಲಿ ನಿಮಗೆ ಆರ್ ಪಿ ಎಮ್ ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ವಾಟರ್ ಸ್ಪೀಡ್ ಯಾವ ಥರ ಇದೆ ನೋಡಿ ಸರ್. ಮತ್ತೆ ನಮ್ಮ Hotstarr ವಾಷಿಂಗ್ ಮಿಷಿನಲ್ಲಿ ನಿಮಗೆ ಆ್ಯಂಟಿ ಕ್ಲಾಕ್ ವೈಸ್ ರನ್ ಆಗುತ್ತೆ ಸರ್. ನಿಮಗೆ ಥರ್ಟಿ ಸೆಕೆಂಡ್ಸ್ ರೈಟ್ ರನ್ ಆಗುತ್ತೆ, ಥರ್ಟಿ ಸೆಕೆಂಡ್ ಲೆಫ್ಟು ಕೂಡ ರನ್ ಆಗುತ್ತೆ ಸರ್. ಸೊ ಇದರಲ್ಲಿ ಶೂಸ್ನ ಹಾಕಿ ತೋರಿಸ್ತೀನಿ, ನೋಡ್ಬೋದು. ಈ ಥರ ಬಟ್ಟೆ ಶೂಸ್ ಇದೆ, ಇಲ್ಲ ನಿಮಗೆ ಮಕ್ಕಳಿದ್ದಾರೆ ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅವ್ರದ್ದು ಶೂಸು ನೀವು ಇದರಲ್ಲಿ ವಾಶ್ನ ಮಾಡ್ಕೊಬೋದು ಸರ್. ಸೊ ಇದು ನೀವು ಡ್ರೈ ಶೂಸು ಡ್ರೈ ಬಟ್ಟೆನೇ ಹಾಕ್ಕೊಬೋದು. ಯಾವ್ದಾದ್ರು ನೀವು ನೆನೆಸ್ಬಿಟ್ಟು ಹಾಕಬೇಕು ಉಜ್ಜಬೇಕು ಅಂತ ಏನೂ ಅವಶ್ಯಕತೆ ಇರಲ್ಲ ಸರ್. ನಮ್ಮ Hotstarr ವಾಷಿಂಗ್ ಮಿಷಿನಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಶ್ ಆಗಿಬಿಡುತ್ತೆ. ಸೊ ನೀವು ಮತ್ತೆ ತಕ್ಕೊಂಡು ಉಜ್ಜೋದೇನು ಅವಶ್ಯಕತೆನ ಇರಲ್ಲ. ಸೊ ಅದೇ ಥರ ನೀವು ಶೂಸು, ಮ್ಯಾಟ್ಸು, ಕಿಚನ್ ಕ್ಲಾತ್ಸು ಏನು ಬೇಕಾದರೂ ಇದರಲ್ಲಿ ಹಾಕ್ಕೊಬೋದು. ಸೊ ಅದೇ ಥರ ನಿಮಗೆ ಲೆವೆನ್ ಕೆ ಜಿಸ್ ನಾನು ಹೇಳಿದೆ ಸ್ಕ್ವೇರ್ ಟೈಪು. ಸೊ ಇದರಲ್ಲೂ ಕೂಡ ನೀರನ್ನ ಆ್ಯಡ್ ಮಾಡಿದ್ದೀನಿ. ಸೊ ಇದರಲ್ಲೂ ಕೂಡ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಟೈಮ್ನ ಇರುತ್ತೆ ಸರ್. ಸೊ ಇದು ಕೂಡ ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸೆಟ್ನ ಮಾಡ್ಕೊಬೋದು, ಮತ್ತೆ ರಿಟರ್ನ್ ತೊಗೊಳಂಗಿಲ್ಲ. ಸೊ ಇದರಲ್ಲೂ ಕೂಡ ನಾನು ಬಟ್ಟೆನ ಹಾಕಿ ತೋರಿಸ್ತೀನಿ. ಸೊ ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಸೊ ಇದು ಕಾಲರ್ಸ್ ಇರಲಿ, ನಿಮಗೆ ಸ್ಲೀವ್ಸ್ ಇರಲಿ, ಯಾವುದು ನೀವು ಉಜ್ಜಿ ಹಾಕೋದೇನು ಅವಶ್ಯಕತೆ ಇರಲ್ಲ ಸರ್. ಸೊ ಡೈರೆಕ್ಟಾಗಿ ನೀವು ಡ್ರೈ ಬಟ್ಟೆನ ಇದರಲ್ಲಿ ಹಾಕ್ಕೊಬೋದು. ಸೊ ಬರೀ ಶರ್ಟೇ ಅಲ್ಲ ಸರ್, ಜೀನ್ಸ್ ಪ್ಯಾಂಟ್ ಇರಲಿ, ಫಾರ್ಮರ್ ಪ್ಯಾಂಟ್ ಇರಲಿ, ಟೀ ಶರ್ಟ್ಸ್ ಇರಲಿ, ಬೆಡ್ ಕವರ್ಸು, ಕರ್ಟನ್ಸು ಎಲ್ಲನೂ ಕೂಡ ನೀವು ಇದರಲ್ಲಿ ಆರಾಮಾಗಿ ಹಾಕಿ ವಾಶ್ನ ಮಾಡ್ಕೊಬೋದು ಸರ್. ಸೊ ನೋಡ್ಬೋದು ಯಾವ ಥರ ಗಲೀಜಾಗಿದೆ ಅಂತ. ಸೊ ಇದು ಲೈವ್ ಡೆಮೋ ನೋಡ್ತೀರಾ ಸರ್ ನೀವು, ಬಿಫೋರು ತೋರಿಸ್ತೀವಿ, ಆಫ್ಟರು ಯಾವ ಥರ ವಾಶ್ ಆಗಿದೆ ಅಂತ ಎರಡು ಕೂಡ ನೀವು ವಿಡಿಯೋನ ಪಾಸ್ ಮಾಡಿ ಚೆಕ್ಕು ಕೂಡ ಮಾಡ್ಕೊಬೋದು ಸರ್.
ಮತ್ತೆ ನಮ್ಮ ಹಾಟ್ಸ್ಟಾರ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ರನ್ನಿಂಗ್ ಟೈಮಲ್ಲಿ ನೀವು ಬಟ್ಟೆನ ತಕ್ಕೊಬೇಕು ಇಲ್ಲ ಬಟ್ಟೆನ ಆ್ಯಡ್ ಮಾಡಬೇಕಂದ್ರೆ ನೀವು ಟಚ್ ಮಾಡಿದ್ರೆ ಯಾವುದೇ ಥರ ನಿಮಗೆ ಶಾಕು ಕೂಡ ಹೊಡೆಯಲ್ಲ ಸರ್. ಸೊ ನೋಡ್ಬೋದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಶಾಕ್ ಪ್ರೂಫ್ ಆಗಿರುತ್ತೆ ನಿಮಗೆ. ಸೊ ನಾನು ಹಾಕಿ ಐದು ನಿಮಿಷನೂ ಆಗಿಲ್ಲ ಸರ್, ನೋಡ್ಬೋದು ಯಾವ ಥರ ಗಲೀಜನ್ನ ಬಿಟ್ಕೊಳ್ತಾ ಇದೆ ಅಂತ. ಸೊ ಇದರಲ್ಲಿ ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್ಡು ಕೂಡ ಕೊಟ್ಟಿರ್ತೀವಿ ಸರ್. ಸೊ ಯೂಸ್ ಮಾಡೋ ಟೈಮಲ್ಲಿ ಇದನ್ನ ಬೇಕಾದ್ರೆ ನೀವು ಕ್ಲೋಸ್ ಮಾಡ್ಕೊಬೋದು, ಇಲ್ಲಾಂದ್ರೆ ಹಂಗೆ ಓಪನ್ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು ಸರ್. ಸೊ ಈ ಟ್ರಾನ್ಸ್ಪರೆಂಟ್ ಲಿಡ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನಿಮ್ಮ ಮಿಷಿನ್ ರನ್ ಆಗ್ತಿರೋದು ಮೇಲ್ಗಡೆಯಿಂದನೇ ನೋಡ್ಕೊಬೋದು, ಕ್ಯಾಪ್ನ ಎತ್ತಿ ರನ್ ಆಗ್ತಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಏನೋ ಅವಶ್ಯಕತೆ ಇರಲ್ಲ ಸರ್. ನಮ್ಮ ಹಾಟ್ ಸಾರಿನ ಎಲ್ಲ ವಾಷಿಂಗ್ ಮಿಷಿನು ನಿಮಗೆ ನಾರ್ಮಲ್ ಫೈವ್ ಆಮ್ಸ್ ಪ್ಲಗ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ ಸರ್. ಮತ್ತೆ ನಮ್ಮ ಹಾಟ್ ಸಾರ್ ವಾಷಿಂಗ್ ಮಿಷಿನ್ ನಿಮಗೆ ಯು ಪಿ ಎಸ್ ಅಲ್ಲೂ ಕೂಡ ರನ್ ಆಗುತ್ತೆ ಸರ್. ಸೊ ನಿಮಗೆ ಮಿನಿ ವಾಷಿಂಗ್ ಮಿಷಿನ್ ಇಲ್ಲಿ ಇಲ್ಲ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಇಲ್ಲಿ ಎಲ್ಲ ವಾಷಿಂಗ್ ಮಿಷಿನ್ಸ್ ನಿಮಗೆ ಯು ಪಿ ಎಸ್ ಅಲ್ಲೂ ಕೂಡ ರನ್ ಆಗುತ್ತೆ. ಸೊ ನಮ್ಮ ಹಾಟ್ ಸಾರ್ ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಉಳಿತಾಯನೇ ಉಳಿತಾಯ ಇರುತ್ತೆ ಸರ್. ಹೆಂಗಂದ್ರೆ ನೋಡ್ಬೋದು ನಿಮಗೆ ಜಾಗ ಕೂಡ ತುಂಬಾ ಕಡಿಮೆ ತಗೊಳುತ್ತೆ, ನೀರು ಕೂಡ ತುಂಬಾ ಕಡಿಮೆ ಇರುತ್ತೆ, ಅದೇ ಥರ ನಿಮಗೆ ಸೋಪಿನ ಪುಡಿನೂ ಕೂಡ ನಿಮಗೆ ಕಡಿಮೆ ತಗೊಳುತ್ತೆ. ಆದರೆ ವಾಶ್ ಮಾತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಲೀನಾಗಿ ಆಗುತ್ತೆ ಸರ್. ಸೊ ಅದೇ ಥರ ನೀವು ಈಗ ಮಾರ್ಕೆಟಲ್ಲಿ ವಾಷಿಂಗ್ ಮಿಷಿನ್ನ ತಗೊಂಡ್ರೆ ಅದಕ್ಕೆ ಸಿಸ್ಟಮ್ ಇರುತ್ತೆ, ಒಂದು ಏನಾದರೂ ಸ್ಪೇರ್ ಹೋದ್ರೆ ನಿಮಗೆ ತುಂಬ ಕಾಸ್ಟ್ಲಿ ಆಗುತ್ತೆ ಸರ್. ಆದರೆ ನಮ್ಮ ಹಾಟ್ ಸ್ಟಾರ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಸ್ಪೇಸು ಕೂಡ ಜಾಸ್ತಿ ಏನು ಕಾಸ್ಟ್ ಇರಲ್ಲ ಸರ್. ಸೊ ಅದೇ ಥರ ಪವರ್ ಕನ್ಸಪ್ಷನ್ ಬಗ್ಗೆ ಹೇಳಕ್ ಹೋದ್ರೆ ನಮ್ಮ ಹಾಟ್ ಸ್ಟಾರ್ ವಾಷಿಂಗ್ ಮಿಷಿನ್ ನೀವು ಕಂಟಿನ್ಯೂಸ್ ಆಗಿ ಐದಿಂದ ಆರು ಗಂಟೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಒಂದಿಂದ ಒಂದೂವರೆ ಯೂನಿಟ್ ಮಾತ್ರ ನಿಮಗೆ ಕಟ್ ಆಗುತ್ತೆ ಸರ್. ಸೊ ಇದು ವಾಶ್ ಆಗ್ತಾ ಇರಲಿ ಸರ್. ಎಲ್ಲ ಕೆ ಜಿಸ್ ಯಾವ್ಯಾವ ಥರ ಇದೆ, ಏನೇನು ಆಫರ್ ಪ್ರೈಸ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ಬಿಡ್ತೀನಿ. ಸೊ ನಮ್ಮ ಹಾಟ್ ಸ್ಟಾರಿನ ಸ್ಟಾರ್ಟಿಂಗ್ ಮಾಡೆಲ್ ನಿಮಗೆ ಹೇಳಿದೆ ಸಿಕ್ಸ್ ಕೆ ಜಿಸ್ ಅಂತ ಹೇಳ್ಬಿಟ್ಟು. ಸೊ ಇದು ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ ಮೂರ್ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ six K G Hotstar washing machine ಸಿಗ್ತಾ ಇದೆ ಸರ್. ಸೊ ಅದೇ ತರ ನಿಮಗೆ ಏಳು ಕೆ ಜಿದು ಅಪ್ಗ್ರೇಡೆಡ್ ಮಾಡೋದು ಬೇಕಂದ್ರೆ ವಿತ್ ಬಜರ್ ಅದು ಕೂಡ ಸಿಗ್ತಾ ಇದೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏಳು ಕೆ ಜಿ ವಾಷಿಂಗ್ ಮಷೀನ್ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ಎಂಟು ಕೆ ಜಿ ಪಿಂಕ್ ಕಲರ್ ಅಲ್ಲಿ ಬರುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎಂಟು ಕೆ ಜಿ ವಾಷಿಂಗ್ ಮಷೀನ್ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ಒಂಬತ್ತು ಕೆ ಜಿದು ಅಪ್ಗ್ರೇಡೆಡ್ ಮಾಡೋದು ಬೇಕಂದ್ರೆ ವಿತ್ ಬಜಾರ್ ಇದು ಕೂಡ ನಿಮಗೆ ಐದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ವಾಷಿಂಗ್ ಮಷೀನ್ ಸಿಗ್ತಾ ಇದೆ. ಸೊ ಅದೇ ತರ ನಾನು ನಿಮಗೆ ಅವಾಗಲೇ ಹೇಳಿದೆ ಸ್ಟೀಲ್ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ ಅಂತ. ಸೊ ಸ್ಟೀಲ್ ವಾಷಿಂಗ್ ಮಿಷಿನ್ ನಿಮಗೆ ಎಂಟು ಕೆ ಜಿ ಬಂದ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ. ಸೊ ಇದು ಆಫರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಹತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎಂಟು ಕೆ ಜಿನ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ಹತ್ತು ಕೆ ಜಿ ಮಾಡೆಲ್ ಬೇಕು, ಅಪ್ಗ್ರೇಡೆಡ್ ಮೋಟರ್ ಬೇಕು ಅಂದ್ರೆ ಇದು ಕೂಡ ನಿಮಗೆ ಹನ್ನೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಸೊ ಇದೆಲ್ಲ ನಿಮಗೆ ಮಿನಿ ವಾಷಿಂಗ್ ಮಿಷಿನ್ಸ್ ಆಯಿತು ಸರ್. ಅವಾಗಲೇ ನಾನು ಹೇಳಿದೆ ನಮ್ಮ ಹತ್ರ ನಿಮಗೆ semi automatic with dryer washing machine ಕೂಡ ಇದೆ ಅಂತ. ಸೊ ನೋಡ್ಬೋದು ಇದು ನಿಮಗೆ ಏಳುವರೆ ಕೆ ಜಿ ಪ್ಲಾಸ್ಟಿಕ್ ಮಾಡೆಲ್ ಸಿಗುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ನಿಮಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ ಸರ್. ಸೊ ಅದೇ ತರ ನಿಮಗೆ ಏಳುವರೆ ಕೆ ಜಿಯಲ್ಲಿ ಹಾಫ್ ಗ್ಲಾಸ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಅದೇ ತರ ನಿಮಗೆ ಎಂಟೂವರೆ ಕೆ ಜಿ ಪ್ಲಾಸ್ಟಿಕ್ ಮತ್ತೆ ಗ್ಲಾಸ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ ಸರ್. ಸೊ ಇದ್ರಲ್ಲಿ ನಾನು ಅವಾಗಲೇ ಹೇಳಿದೆ ನಿಮಗೆ ಫುಲ್ ಗ್ಲಾಸ್ ಮಾಡೆಲ್ ಬರುತ್ತೆ ಅಂತ. ಸೊ ಇಲ್ಲೂ ಕೂಡ ನೋಡ್ಬೋದು sir, I S I component ಇರುತ್ತೆ ನಿಮಗೆ.
So I S I component ಇರುತ್ತೆ ನಿಮಗೆ. ಅದೇ ಥರ ನಿಮಗೆ ಒಂಬತ್ತುವರೆ ಕೆ ಜಿದು ಮಾಡೆಲ್ ಅಪ್ಗ್ರೇಡೆಡ್ ಬೇಕಂದ್ರೆ ಅದು ಕೂಡ ನಿಮಗೆ ಪ್ಲಾಸ್ಟಿಕಲ್ಲಿ ಮತ್ತು ಗ್ಲಾಸಲ್ಲಿ ಎರಡು ಕೂಡ ಸಿಗುತ್ತೆ. ಸೊ ಇದು ಲಾಸ್ಟ್ ಮಾಡೆಲ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ ಸರ್. ಸೊ ಈ ಎಲ್ಲ ಮಾಡಲ್ಸ್ ನೀವು ಆಫರ್ ಪ್ರೈಸಸ್ನ ಏನು ನೋಡ್ತಾ ಇದ್ದೀರಾ, ಈ ಆಫರ್ ಪ್ರೈಸ್ ನಿಮಗೆ ಹತ್ತು ವರ್ಷದಿಂದ ಇದೇ ನಿಮಗೆ ಎಮ್ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದೀವಿ ಸರ್. ಆದರೆ ಈಗ ನಾವು ಏನು ಪ್ರೈಸು ಏನು ಧಮಾಕ ಆಫರ್ನ ನಿಮಗೆ ಕೊಡ್ತಾ ಇದ್ದೀವಿ, ಇದು ಫಸ್ಟ್ ಟೈಮ್ Hotstarr ಹಿಸ್ಟ್ರಿಯಲ್ಲೇ ನಿಮಗೆ ಫಸ್ಟ್ ಟೈಮ್ ಆಗಿ ಕೊಡ್ತಾ ಇದೀವಿ ಸರ್. ಸೊ ಆಫರ್ ಏನಂದರೆ ನೀವೀಗ ಸ್ಟೋರಿಗೆ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಿ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ಆಫರ್ ಪ್ರೈಸ್ ಮೇಲೆ ನಿಮಗೆ ಫ್ಲಾಟ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ. ಸೊ ಅದೇ ಥರ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಡೆಲಿವರಿ ಬೇಕು ಅಂದರೆ ನಿಮಗೆ ಟೋಟಲ್ ಆಗಿ ಡೆಲಿವರಿ ಕೂಡ ಫ್ರೀ ಫ್ರೀ ಫ್ರೀಯಾಗಿ ಮಾಡ್ಕೊಡ್ತಾ ಇದೀವಿ ಸರ್. ಸೊ ಈ ಆಫರ್ನ ನಿಮ್ಗೆ ಏನಿರುತ್ತೆ ತುಂಬಾ ಲಿಮಿಟೆಡ್ ಆಗಿರುತ್ತೆ. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಸೊ ಈ ಆಫರ್ನ ಪಡ್ಕೊಳ್ಳಿ. ಸೊ ನೋಡ್ಬೋದು ಸರ್, ಬಟ್ಟೆ ಮತ್ತೆ ಶೂಸ್ನ ಹಾಕಿದೆ. ಸೊ ಇವಾಗ ನಿಮಗೆ ಆಫ್ ಆಗ್ಬೇಕಾದ್ರೆ ಇದು ಬೀಪ್ ಸೌಂಡು ಕೂಡ ಆಗ್ತಾ ಇದೆ ಸರ್. ಸೊ ಬೀಪ್ ಸೌಂಡ್ ನಿಮ್ಗೆ ಏಂತಕ್ಕೆ ಯೂಸ್ ಆಗುತ್ತೆ ಅಂದ್ರೆ ನೀವು ಇದ್ರಲ್ಲಿ ಬಟ್ಟೆನ ವಾಶ್ ಮಾಡಕ್ ಹಾಕ್ಬಿಟ್ಟು ನೀವು ಬೇರೆ ಏನಾದ್ರು ಮಕ್ಳಿಗೆ ನೋಡ್ಕೊಬೇಕು ಇಲ್ಲ ಊಟ ಏನಾದ್ರು ಮಾಡಬೇಕು ಅಂದ್ರೆ ಅಡುಗೆ ಮಾಡ್ಬೇಕಂದ್ರೆ ನೀವು ಆರಾಮಾಗಿ ಮಾಡ್ಕೊಬೋದು ಸರ್. ಸೊ ಇದು ಆಟೋಮೆಟಿಕ್ ಆಗಿ ನಿಮಗೆ ಆಫ್ ಆಗಿ ಬಜರ್ ಸೌಂಡ್ ಬಂದು ಆಫ್ ಆಗಿರುತ್ತೆ. ಸೊ ನೀವು ಬಂದು ಬೇಕಾದ್ರೆ ಬಟ್ಟೆನ ತೆಗ್ದು ಜಾಲಿಸ್ಕೊಬೋದು, ಇಲ್ಲ ಇನ್ನೊಂದ್ಸತಿ ನೀವು ಟೈಮಿಂಗ್ನ ಇಟ್ಕೊಂತೀರಾ ಅಂದ್ರೆ ಇಟ್ಕೊಬೋದು ಸರ್. ಸೊ ಅದಕ್ಕೋಸ್ಕರ ನಿಮಗೆ ಇದರಲ್ಲಿ ಬಜರ್ ಸೌಂಡು ಕೂಡ ಕೊಟ್ಟಿರ್ತೀವಿ. ಸೊ ಟೈಮಿಂಗ್ನ ಸೆಟ್ ಮಾಡಿದ್ವಿ ಸರ್. ಈಗ ವಾಶ್ ಆಗಿ ಟೈಮಿಂಗ್ನ ಆಫ್ ಆಗಿದೆ. ಸೊ ಇದರಲ್ಲಿ ಹಾಕಿದ ಬಟ್ಟೆ ಶೂಸು ಯಾವ ಥರ ವಾಶ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಮತ್ತೆ ನೀವು ಇದರಲ್ಲಿ ತಕ್ಕೊಂಡು ಏನು ಉಜ್ಜೋದೇನು ಅವಶ್ಯಕತೆ ಇರಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಇದರಲ್ಲೇ ವಾಶ್ ಆಗಿಬಿಡುತ್ತೆ. ಸೊ ನಿಮಗೆ ಕಾರ್ನರ್ಸ್ ಇರಲಿ, ಮೇಲ್ಗಡೆ ಬಟ್ಟೆ ಇರಲಿ, ಎಲ್ಲ ನಿಮಗೆ ಕ್ಲೀನ್ ಆಗಿದೆ ಸರ್. ಸೊ ಅದೇ ಥರ ಇದನ್ನು ಕೂಡ ನೋಡ್ಬೋದು, ತುಂಬ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಆರಾಮಾಗಿ ಇದರಲ್ಲಿ ಕ್ಲೀನ್ ಆಗಿದೆ. ಸೊ ಇದರಲ್ಲೂ ಕೂಡ ಬಟ್ಟೆ ಹಾಕಿದೆ ಸರ್. ಬಟ್ಟೆ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಶ್ ಆಗಿದೆ. ಆವಾಗಲೇ ನಿಮಗೆ ಕಾಲರು ಮತ್ತು ಸ್ಲೀವ್ಸ್ನ ತೋರಿಸಿದೆ ಎಷ್ಟು ಗಲೀಜಾಗಿತ್ತು ಅಂತ. ಸೊ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವಾಶ್ ಆಗಿದೆ. ಮತ್ತೆ ನೀವು ತಕ್ಕೊಂಡು ಏನು ಬ್ರಷಲ್ಲಿ ನೀವು ಉಜ್ಜಬೇಕು ಅಂತ ಏನು ಅವಶ್ಯಕತೆ ಇರಲ್ಲ ಸರ್. ಸೊ ಅದೇ ಥರ ನಾನು ಜೀನ್ಸ್ ಪ್ಯಾಂಟು ಕೂಡ ತೋರಿಸಿದೆ ನಿಮಗೆ ಎಷ್ಟು ಗಲೀಜಾಗಿತ್ತು ಅಂತ. ಸೊ ಅದು ಕೂಡ ನಿಮಗೆ ವಾಶ್ ಆಗಿದೆ. ಸೊ ಫಾರ್ಮಲ್ ಪ್ಯಾಂಟ್ಸ್ ಇರಲಿ, ಇಲ್ಲ ನಿಮಗೆ shirts, T shirts, bed covers, curtains ಏನೇ ಇರಲಿ ನೀವು ಹಂಡ್ರೆಡ್ ಪರ್ಸೆಂಟಾಗಿ ವಾಶ್ ಮಾಡ್ಕೊಬೋದು. ಸೊ ನಿಮಗೆ ಈ ಥರ ಔಟ್ಲೆಟ್ ಪೈಪ್ನ ಇರುತ್ತೆ. ಜಸ್ಟ್ ಈ ಪೈಪ್ನ ನೀವು ಈ ಥರ ಕೆಳಗಡೆ ಬಿಟ್ಟರೆ ನಿಮಗೆ ಆಟೋಮೆಟಿಕ್ಕಾಗಿ ನೀರನ್ನ ಹೋಗುತ್ತೆ ಸರ್. ಸೊ ಅದೇ ಥರ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಹೇಳಿದೆ ಸರ್. ಈಗ ಮಳೆ ಬರ್ತಾ ಇದೆ, ನಿಮಗೆ ಮಳೆಕಾಲ ಸ್ಟಾರ್ಟ್ ಆಗಿದೆ. ಸೊ ನಿಮಗೆ ಸ್ಕೂಲ್ ಯೂನಿಫಾರ್ಮ್ಸು ಇಲ್ಲ ಆಫೀಸ್ ಎಮರ್ಜೆನ್ಸಿ ನೀವು ಅರ್ಜೆಂಟಾಗಿ ಹೋಗ್ಬೇಕಾದ್ರೆ ಶರ್ಟ್ಸ್ ಇರಲಿ ಯೂನಿಫಾರ್ಮ್ಸ್ ಇರಲಿ ನೀವು ವಾಶ್ ಮಾಡಿದ್ರೆ ಬಿಸಿಲಿರಲ್ಲ ನಿಮಗೆ ಒಣಗಿಸ್ಕೊಳ್ಳೋಕ್ಕೆ. ಸೊ ಅದಕ್ಕೋಸ್ಕರ ನಮ್ಮ Hotstarr ನಿಮಗೆ semi automatic with dryer washing machine ತಂದಿದ್ದೀವಿ. So ಇದು ಡ್ರೈಯರಲ್ಲಿ ನೋಡ್ಬೋದು ಸರ್, ನಿಮಗೆ ಒಂದು ಫೈವ್ ಮಿನಿಟ್ಸ್ ಟೈಮಿಂಗ್ ಸ್ವಿಚ್ನ ಇರುತ್ತೆ. ಮತ್ತು ಇದರಲ್ಲಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪಿನ್ನು ಕೂಡ ಇರುತ್ತೆ. ಸೊ ಸ್ಪಿನ್ನಿಗೆ ಸೆಟ್ ಮಾಡಿ ನೀವು ಜಸ್ಟ್ ಫೈವ್ ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದ್ರೆ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಡ್ರೈ ಮಾಡಿ ಕೊಡುತ್ತೆ ಸರ್. ಸೊ ಡ್ರೈಯರಲ್ಲಿ ನಿಮಗೆ four point five K G capacity ಇರುತ್ತೆ ನಿಮಗೆ. ಸೊ ಇದರಲ್ಲಿ ನೀವು ಒಂದು ಮೂರಿಂದ ನಾಲ್ಕು ಜೊತೆ ಬಟ್ಟೆನ ಹಾಕೊಬೋದು. ಯಾವುದೇ ಬಟ್ಟೆಯಲ್ಲಿ ನೀವು ಇದರಲ್ಲಿ ಆರಾಮಾಗಿ ಹಾಕೊಂಡು ಡ್ರೈನ ಮಾಡ್ಕೋಬೋದು ಸರ್. ಸೊ ನೋಡ್ಬೋದು ಯಾವ ಥರ ನೀರಿದೆ ಅಂತ.
ಸೊ ಇಷ್ಟು ನೀರು ಕೂಡ ನಿಮಗೆ ಡ್ರೈ ಮಾಡಿಕೊಡುತ್ತೆ ಸರ್. ಸೊ ಯಾವ ಥರ ನೀರು ಸುರಿತಾ ಇದೆ ನೋಡ್ಬೋದು. ಸೊ ಈ ಥರ ನೀವು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಬಟ್ಟೆನ ಡ್ರೈ ಮಾಡಿಕೊಡುತ್ತೆ ಸರ್. ಸೊ ಈ ಥರ ಒಂದು ಪ್ಲೇಟು ಕೂಡ ಕೊಟ್ಟಿರ್ತೀವಿ. ಸೊ ಈ ಪ್ಲೇಟ್ ನಿಮಗೆ ಬ್ಯಾಲೆನ್ಸಿಗೆ ಇರುತ್ತೆ ಸರ್. ಸೊ ಈ ಪ್ಲೇಟ್ನ ನೀವು ಒಳಗಡೆ ಹಾಕಿ ಇದನ್ನು ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಅದು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಅದಾದಮೇಲೆ ನೀವು ಇದು ಡೋರ್ನ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ನಾನು ಏನು ಹೇಳಿದೆ, ಒಂದ್ಸತಿ ನೀವು ಫೈವ್ ಮಿನಿಟ್ಸ್ ಟೈಮರ್ನ ಸೆಟ್ ಮಾಡಿದ್ರೆ ನಿಮಗೆ ಅದು ಡ್ರೈ ಮಾಡಿ ಕೊಡುತ್ತೆ ಸರ್. ಸೊ ನೋಡ್ಬೋದು ಈ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಬ್ಯಾಲೆನ್ಸಿಂಗ್ ಟೆಕ್ನಾಲಜಿ ಇರೋದಕ್ಕೋಸ್ಕರ ನಿಮಗೆ ಯಾವುದು ಶೇಕು ಕೂಡ ಆಗ್ತಾ ಇಲ್ಲ ಸರ್. ಸೊ ಆರಾಮಾಗಿ ನಿಮಗೆ ಡ್ರೈನು ಕೂಡ ಮಾಡ್ಕೊಬೋದು. ಸೊ ಫೈವ್ ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದ್ರೆ ನಿಮಗೆ ಡ್ರೈ ಮಾಡಿಕೊಡುತ್ತೆ ಸರ್. ಸೊ ಈಗ ಸ್ವಲ್ಪ ಮನೆಯಲ್ಲಿ ತೀಟ್ಲೆ ಮಕ್ಳಿರ್ತಾರೆ, ಸೊ ವಾಷಿಂಗ್ ಮಿಷಿನ್ ಡೋರ್ನ ಎತ್ತಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಭಯ ಇರುತ್ತೆ ಸರ್. ಆದರೆ ನಮ್ಮ Hotstarr ವಾಷಿಂಗ್ ಮಿಷಿನಲ್ಲಿ ನಿಮಗೆ ಈ ಡೋರ್ನ ಓಪನ್ ಮಾಡಿದ್ರೆ ಆಟೋಮೆಟಿಕ್ ನಿಮಗೆ ಡ್ರೈಯರು ಆಫ್ ಆಗುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಯಾವುದೇ ಥರ ಸಮಸ್ಯೆ ಏನಿರಲ್ಲ, ನಿಮಗೆ ಏನು ಪ್ರಾಬ್ಲಮ್ಮು ಕೂಡ ಇರಲ್ಲ ಸರ್. ಮತ್ತೆ ನೀವು ಇದು ಡೋರ್ನ ಕ್ಲೋಸ್ ಮಾಡಿದ್ರೆ ಆಟೋಮೆಟಿಕ್ ನಿಮಗೆ ಡ್ರೈಯರ್ನ ಸ್ಟಾರ್ಟ್ ಆಗುತ್ತೆ. ಸೊ ಫೈವ್ ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದ್ವಿ ಸರ್, ಆಫ್ ಆಗಿದೆ ಇವಾಗ. ಸೊ ಯಾವ ಥರ ಡ್ರೈ ಆಗಿದೆ ಬಟ್ಟೆನ ಅಂತ ಅದು ಕೂಡ ನಿಮಗೆ ಲೈವಾಗಿ ತೋರಿಸ್ಕೊಡ್ತೀನಿ. ಸೊ ಈ ಥರ ಪ್ಲೇಟ್ ಇರುತ್ತೆ, ಫಸ್ಟ್ ಈ ಪ್ಲೇಟ್ನ ರಿಮೂವ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಿ, ಶರ್ಟ್ ನಾನು ನೀರನ್ನ ಸುರಿತಿತ್ತು ಆ ಥರ ಹಾಕಿದ್ದೆ, ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ಡ್ರೈ ಆಗಿದೆ ಸರ್. ಸೊ ಟಿಶ್ಯೂ ಪೇಪರು ಕೂಡ ನೀವು ಚೆಕ್ ಮಾಡ್ಕೊಬೋದು, ಒಂಚೂರು ಕೂಡ ನಿಮಗೆ ವೆಟ್ ಆಗ್ತಾ ಇಲ್ಲ. ಸೊ ಅಷ್ಟು ಚೆನ್ನಾಗಿ ನಿಮಗೆ ಡ್ರೈ ಆಗಿದೆ. ಸೊ ನೀವು ತಕ್ಕೊಂಡು ಬೇಕಾದ್ರೆ ಐರನ್ ಮಾಡಿ ಕೂಡ ಯೂಸ್ ಮಾಡ್ಕೊಬೋದು. ಸೊ ಅದೇ ಥರ ಜೀನ್ಸ್ ಪ್ಯಾಂಟು ಕೂಡ ಹಾಕಿದೆ, ಅದು ಕೂಡ ನೋಡ್ಬೋದು ಯಾವ ಥರ ಕ್ಲೀನಾಗಿ ಡ್ರೈ ಆಗಿದೆ ನೋಡಿ. ಸೊ ನೋಡ್ಬೋದು ನಿಮಗೆ ಅಪ್ ಟು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಲೀನ್ ಆಗಿ ಡ್ರೈ ಆಗಿದೆ ಸರ್. ಸರ್ ನಮ್ಮ ಹಾಟ್ ಸಾರಿನ ಎಲ್ಲ ವಾಷಿಂಗ್ ಮಿಷಿನಲ್ಲೂ ನಿಮಗೆ ಹತ್ತು ವರ್ಷ ವಾರಂಟಿ ಕೂಡ ಸಿಗುತ್ತೆ ಸರ್. ಒಂದು ವರ್ಷ ನಿಮಗೆ ಮೋಟಾರ್ ವೈಂಡಿಂಗ್ ಮೇಲೆ ಗ್ಯಾರಂಟಿ ಇರುತ್ತೆ, ಅದೇ ಥರ ನಿಮಗೆ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿನೂ ಕೂಡ ಸಿಗುತ್ತೆ ಸರ್. ಸೊ ಮಾರ್ಕೆಟಲ್ಲಿ ನಿಮಗೆ ವಾಷಿಂಗ್ ಮಿಷಿನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ಲೈಫ್ ಟೈಮ್ ವಾರಂಟಿ, ಹತ್ತು ವರ್ಷ ವಾರಂಟಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಸರ್. ಆದರೆ ನೀವು ಸರ್ವಿಸ್ ಟೈಮಲ್ಲಿ ಹೋದರೆ ಸ್ಪೇರ್ಸ್ ಇಲ್ಲ ಅದಿಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಇಗ್ನೋರ್ನ ಮಾಡ್ತಾ ಇದ್ದಾರೆ. ಸೊ ಅದೇ ಕಸ್ಟಮರ್ಸು ನಮ್ಮ ಹಾಟ್ ಸಾರಿಗೆ ಬಂದು ನಮ್ಮ ಹತ್ರ ಸ್ಪೇಸ್ನ ಪರ್ಚೇಸ್ ಮಾಡಿ ಸರ್ವಿಸ್ನ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಹಾಟ್ ಸಾರಲ್ಲಿ ಆ ಥರ ಇರಲ್ಲ ಸರ್. ನಿಮಗೆ ಹತ್ತು ವರ್ಷ ವಾರಂಟಿ ಅಂದರೆ ಹತ್ತು ವರ್ಷ ವಾರಂಟಿ ಇದ್ದೇ ಇರುತ್ತೆ. ಸೊ ನೋಡ್ಬೋದು ಹಾಟ್ ಸಾರ್ ಎಲ್ಲ ವಾಷಿಂಗ್ ಮಿಷಿನ ನೀವು ಪರ್ಚೇಸ್ ಮಾಡಿದ್ರೆ ಈ ಥರ ವಾರಂಟಿ ಕಾರ್ಡು ಕೂಡ ಸಿಗುತ್ತೆ ಸರ್. ಸೊ ಇಲ್ಲಿ ನೋಡಿ ನೋಡ್ಬೋದು ನಿಮಗೆ ಹತ್ತು ವರ್ಷ ವಾರಂಟಿ ಸೀಲು ಕೂಡ ಇರುತ್ತೆ. ಅದೇ ಥರ ನಿಮಗೆ I S I component seal ಕೂಡ ಇರುತ್ತೆ ಸರ್. ಸೊ ಅದೇ ಥರ ನಿಮಗೆ ಗ್ಯಾರಂಟಿ ಕಾರ್ಡಲ್ಲಿ ನಿಮಗೆ ಇದಕ್ಕೆ ಡೆಮೋ ಏನಾದರೂ ಬೇಕು ಅಂದರೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷಲ್ಲೂ ಕೂಡ ಸಿಗುತ್ತೆ ಸರ್. ಯಾಕಂದರೆ ಇದು ಕರ್ನಾಟಕದ ಪ್ರಾಡಕ್ಟು, ಕರ್ನಾಟಕದ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ನಿಮಗೆ ಗ್ಯಾರಂಟಿ ಕಾರ್ಡು ಕೂಡ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡು ಕೂಡ ನಿಮಗೆ ಇರುತ್ತೆ ಸರ್. ಸೊ ನಿಮಗೆ ಓದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಮ್ಮದೇ ಯೂಟ್ಯೂಬ್ ಚಾನಲ್ದು ನಿಮಗೆ ಸ್ಕ್ಯಾನರು ಕೂಡ ಇರುತ್ತೆ ಸರ್. ಸೊ ಇದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಡೆಮೋ ವಿಡಿಯೋ ಯಾವ ಥರ ಯೂಸ್ ಮಾಡಬೇಕು ಅಂತ ನಿಮಗೆ ಎಲ್ಲ ಸಿಗ್ಬಿಡುತ್ತೆ ಸರ್. ಸೊ ಅದೇ ಥರ ನೀವು ಬೆಂಗಳೂರಲ್ಲಿ ಇದ್ದೀರಾ, ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದರೆ ಅದು ಕೂಡ ಲೊಕೇಶನ್ನು, ಕಾಂಟ್ಯಾಕ್ಟ್ ನಂಬರ್ ಅದು ಕೂಡ ನಿಮಗೆ ಈ ಗ್ಯಾರಂಟಿ ಕಾರ್ಡಲ್ಲೇ ಸಿಗ್ಬಿಡುತ್ತೆ ಸರ್. ಸರ್ ಈ Hotstarr ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಬೇಕಾದ್ರೆ ತುಮಕೂರಲ್ಲೇ ನಿಮಗೆ ನಾಲ್ಕು ಸ್ಟೋರ್ಸ್ ಅವೈಲೇಬಲ್ ಇದೆ ಸರ್. ಫಸ್ಟ್ ಸ್ಟೋರ್ ನಿಮಗೆ ಹೆಡ್ ಆಫೀಸ್ ಬಂದ್ಬಿಟ್ಟು S S I T college opposite Mallur Dinne road Vidyaniketan high school opposite ಇದೆ ಸರ್. ಸೊ ಸೆಕೆಂಡ್ ಸ್ಟೋರ್ ಬಂದ್ಬಿಟ್ಟು ನಿಮಗೆ Bhadramma Chowtree signal H D F C bank opposite ಅಲ್ಲೇ ಇದೆ ನಿಮಗೆ. ಸೊ ಅದೇ ಥರ ನಿಮಗೆ ಮೂರನೇ ಸ್ಟೋರ್ ಬಂದ್ಬಿಟ್ಟು Caltex signal Gubbi road Elite hotel ಕೆಳಗಡೆನೇ ಇದೆ. ಸೊ ನಾಲ್ಕನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಕೋಟೆ ಆಂಜನೇಯ ಸ್ಟ್ಯಾಚು ಬ್ಯಾಕ್ ಸೈಡ್ ನಿಮಗೆ ಚಿಕ್ಕಪೇಟ್ ಸರ್ಕಲ್ ಅಲ್ಲಿ ನಿಮಗೆ ನಾಲ್ಕನೇ ಸ್ಟೋರು ಕೂಡ ಅವೈಲೇಬಲ್ ಇದೆ ಸರ್. ಸೊ ಇದು ಬಂದ್ಬಿಟ್ಟು ತುಮಕೂರಿನ ನಾಲ್ಕು ಸ್ಟೋರ್ಸು. ಸೊ ಅದೇ ಥರ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದ್ರೆ ಬೆಂಗಳೂರಲ್ಲೂ ಕೂಡ ನಮ್ಮದು ಲೆವೆನ್ ಸ್ಟೋರ್ಸ್ ಇದೆ. ಸೊ ಅದೇ ಥರ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದ್ರೆ ಆಲ್ ಓವರ್ ಕರ್ನಾಟಕದಲ್ಲೂ ನಮ್ಮದು ಫ್ರಾಂಚೈಸಿ ಸ್ಟೋರ್ಸ್ನ ಇದೆ ಸರ್. ಸೊ ಎಲ್ಲ ಸ್ಟೋರ್ಸಲ್ಲೂ ನೀವು ವಿಸಿಟ್ ಮಾಡಿ ಲೈವ್ ಡೆಮೋನ ನೋಡಿ ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ನ ಮಾಡ್ಬೋದು ಸರ್. ಸೊ ನಮ್ಮ ಕಾಸ್ಟರ್ ಕಾರ್ಪೊರೇಷನ್ ಕಂಪ್ನಿ ನೀವೇನ್ ನೋಡ್ತಾ ಇದ್ದೀರಾ, ಇದು ನಿಮಗೆ ಒನ್ ಸ್ಟೋರ್ ಇಂದ ಇವತ್ತು ನಾವು ಆಲ್ ಓವರ್ ಕರ್ನಾಟಕದಲ್ಲಿ ಅರವತ್ತು ಸ್ಟೋರ್ಸ್ನ ಓಪನ್ ಮಾಡೋದು ವಿಶೇಷ ಏನಂದ್ರೆ ನಮ್ಮ ಗ್ಯಾರಂಟಿ ವಾರಂಟಿ ನಾವ್ ಏನ್ ಕೊಡ್ತಾ ಇದೀವಿ ಅದು ನಿಮಗೆ ಟೈಮ್ ಟು ಟೈಮು ಸ್ಪೇರ್ಸ್ ಇರಲಿ ವಾರಂಟಿ ಇರಲಿ ನಿಮಗೆ ಎಲ್ಲ ನಿಮಗೆ ಸಿಗ್ತಾ ಇದೆ ಸರ್. ಸೊ ಆ ಗ್ಯಾರಂಟಿ ವಾರಂಟಿನ ನಾವು ಕೊಡ್ತಾ ಇದೀವಿ, ಒಳ್ಳೆ ಪ್ರೈಸಲ್ಲೂ ಕೂಡ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟೆ ನಮ್ಮ ವೀಕ್ಷಕರ ಸಪೋರ್ಟ್ ಅಲ್ಲಿ ನಾವು ಒನ್ ಸ್ಟೋರ್ ಇಂದ ಇವತ್ತು ಅರವತ್ತು ಸ್ಟೋರ್ಸ್ ಆಲ್ ಓವರ್ ಕರ್ನಾಟಕದಲ್ಲಿ ಓಪನ್ ಮಾಡಿದ್ವಿ ಸರ್. ಸೊ ಈ ಹಳ್ಳಿ ಟಿವಿ ಚಾನಲ್ನ ಲೈಕು ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಶಾಟ್ನ ತಗೊಂಡು ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಆಫರ್ ಪ್ರೈಸಸ್ ನಾನು ಏನು ಹೇಳಿದ್ದೀನಿ ನಿಮಗೆ ಫ್ಲಾಟ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತಾ ಇದೀವಿ ಸರ್. ಸೊ ಅದೇ ತರ ನಿಮಗೆ ಸೋಷಿಯಲ್ ಮೀಡಿಯಾ ಕೂಡ ಇದೆ ಸರ್, ಕಾಸ್ಟರ್ ಕಾರ್ಪೊರೇಷನ್ ಅಂತ ಇದೆ. ಸೊ ಆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸೊ ಹೊಸ ಹೊಸ ಪ್ರಾಡಕ್ಟ್ಸ್ನ ನಿಮ್ಗೆ ಏನು ಬರುತ್ತೆ ಅದು ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ ಸರ್. ಸೊ ಹೊಸ ಪ್ರಾಡಕ್ಟ್ ಏನು ನಾವು ಲಾಂಚ್ ಮಾಡ್ತಾ ಇದೀವಿ, ಏನು ಆಫರ್ಸ್ ಇದೆ ಅಂತ ನಿಮಗೆ ಅದು ಕೂಡ ಸಿಗುತ್ತೆ. ಅದೇ ತರ ನಿಮಗೆ ಫೇಸ್ಬುಕ್ ಅಂದ್ರೆ ಫೇಸ್ಬುಕ್ ಅಲ್ಲೂ ಕೂಡ ನಮ್ದು ವೆಬ್ಸೈಟ್ ಇರುತ್ತೆ, ಮತ್ತೆ ಅದೇ ತರ ನಿಮಗೆ ಇನ್ಸ್ಟಾ ಇನ್ಸ್ಟಾಗ್ರಾಮ್ ಕೂಡ ಇರುತ್ತೆ ಸರ್. ಸೊ ಇದು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮಗೆ ಎಲ್ಲ ಪ್ರಾಡಕ್ಟ್ಸ್ ಬಗ್ಗೆ ಡೀಟೇಲ್ಸ್ನ ಸಿಗ್ತಾ ಇರುತ್ತೆ. ಸೊ ಅದೇ ತರ ನಿಮಗೆ ಕೊರಿಯರ್ ಬೇಕು ಅಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಡೆಲಿವರಿ ಕೂಡ ಫ್ರೀ ಆಗಿ ಸಿಗ್ತಾ ಇದೆ ಸರ್. ಸೊ ಈ ಆಫರ್ನ ನಾನು ಏನು ಹೇಳಿದ್ದೀನಿ, ಈ ಆಫರ್ ತುಂಬಾ ನಿಮಗೆ ಲಿಮಿಟೆಡ್ ಆಗಿರುತ್ತೆ ಸರ್. ಮುಂದಿನ ತಿಂಗಳು ನಿಮಗೆ ಮೂವತ್ತನೇ ತಾರೀಕುವರೆಗೂ ಮಾತ್ರ ನಿಮಗೆ ಈ ಆಫರ್ನ ಸಿಗುತ್ತೆ ಸರ್. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ನಾವು ಕಾಂಟ್ಯಾಕ್ಟ್ ಮಾಡಿ ಬೇಗ ಬೇಗ ಈ ಆಫರ್ನ ಪಡ್ಕೊಳ್ಳಿ. ಧನ್ಯವಾದಗಳು.